ಹಾಯ್, ನಾವು ಮಾಡೋ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡೋದು ತಿಳಿಸೋದು ಮರಿಬೇಡಿ. ಆ ಬಾಬಾ ಬಾಬಾ ಬಾಬಾ, ಒಬ್ಬ ಸ್ವಪ್ನಾತರು ಬಂದಿಲ್ವಲ್ಲ ಇನ್ನುವೇ? ಬೆಳಿಗ್ಗೆ ಎಂಟು ಗಂಟೆ ಹೊತ್ತಿಗೆ ಎಲ್ಲರೂ ಗಿರ್ಜಾಕನ್ ಮಂತಕ್ಕೆ ಬಂದ್ರೆ ಅಂತ ಹೇಳಿದ್ದೀನಿ, ಒಬ್ಬರೂ ಇಲ್ಲ. ಏನು ಮಾಡೋದು, ಮುನ್ನೂರು ರೂಪಾಯಿ ಕೊಡ್ತಿದ್ದಾಗ ಎಲ್ಲರೂ ಅಮ್ಮಿಕಂಡು ಕೆಲ್ಸಕ್ಕೆ ಬರ್ತಿದ್ರು. ಇವಾಗ ಐನೂರು ಆರುನೂರು ಮಾಡಿ ಎಲ್ಲರಿಗೂ ಕೋಡ್ ಬಂದವೆ. ಯಾಕೆಂತ ಲಕ್ಷ್ಮಕ್ಕ ಯಾರನ್ನ ಬೈತಿದೆಯಲ್ಲ? ಅಲ್ಲ ಕಣ್ರಮ್ಮಿ, ಬೆಳಿಗ್ಗೆ ಎಂಟು ಗಂಟೆಗೆ ಬರ್ತೀನಿ ಅಂದು ಈಗೆಲ್ಲ ಆಡ್ಸ್ಕೊಂಡ್ ಬರ್ತಿದ್ದೀರಲ್ಲ, ಹಣ್ಣು ಕುಯ್ಯಕ್ಕೆ ಹೋಗೋದು ಯಾವಾಗ? ಅಯ್ಯೋ ಶಿವನೇ, ಈಕೆ ಮಧ್ಯಾಹ್ನಕ್ಕೆ ಎಲ್ಲ ಅಡುಗೆ ಮಾಡಿಟ್ಟು ಬರೋದು ಬೇಡವೆ? ಅದೇನು ಅಡುಗೆ ಅಂತೀರೋ ಏನೋ, ನಮ್ಮ ಕಾಲದಲ್ಲಿ ಒತ್ತುಟ್ಟ ಹೊತ್ತಿ ಎಲ್ಲ ಮುಗಿಸಿರ್ತಿದ್ದು. ನಿಮ್ಮ ಕಾಲದಾಗ ನೀವು ಮಾಡ್ತಿದ್ರಣ್ಣ, ನಮಗೆ ಮಾಡೋಕ್ಕಾಗಲ್ಲ ಕಣವ. ನಿಮ್ಮ ಕೈಲಾಗಲ್ಲ ಅಂತ ಅದು ನಂಗೆ ಗೊತ್ತು ಬಿಡು. ನೀನು ಬಂದೆ, ಆ ಪುಣ್ ಪುಣ್ಯಾದ್ಗೀತೆ ಭಾಗ್ಯ ಎಲ್ಲೋದ್ಲ? ಏನಪ್ಪ ಪಾತ್ರೆ ತೊಳ್ಕೊಂತಿದ್ಲು, ಬರ್ತಾಳ ಇಲ್ಲೋ ಗೊತ್ತಿಲ್ಲ. ಓ ಬಂದ್ಲಲ್ಲ. ಅಲ್ಲ ಕಣಮ್ಮಿ ಭಾಗ್ಯ, ಈಗ ಬರ್ತಿದ್ಯಲ್ಲ ಎಲ್ಲ ಆಡ್ಸ್ಕೊಂಡು. ಅಯ್ಯೋ ಸುಮ್ಮನೆ ಲಕ್ಷ್ಮಕ್ಕ, ನನ್ನ ಕೋಳಿ ಹೋಗಿದ್ದು ಬೇಜಾರು ಇನ್ನವ ಇಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಸತ್ತೋರದ್ನೇನಾರ ಬದುಕ್ಸಕ್ಕಾಗುತ್ತಾ? ಆಗಲ್ಲ, ಆದ್ರೂ ಆ ಕೋಳಿ ಕಳ್ಳಿದ್ದಾಳಲ್ಲ. ಬಂದ್ಲು ಬಂದ್ಲು. ಅಲ್ಲ, ನಮ್ದಕ್ಕೆ ಆಗ್ತಾ ಇಲ್ವಲ್ಲ, ಹುಷಾರ್ಗೆ ತಪ್ಪಿಟ್ಟೈತೆ, ಎಂತ ಮಾಡೋದು ಏನು? <laughs> ಏನೈತೆ ಫಾತಿಮಾ? ಅಯ್ಯೋ, ಈ ಭಾಗ್ಯದ ಅಕ್ಕ ಶಾಪ ಹಾಕಿ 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 ನಮ್ಗೆ ಹುಷಾರ್ ತಪ್ಪಿಟ್ಟೈತೆ ಲಕ್ಷ್ಮಕ್ಕ. ನಿನ್ನೆ ಏನು ಕಮ್ಮಿಗೆ ಶಾಪ ಹಾಕ್ತಾ ಈ ಅಕ್ಕ. ನಮ್ದಕ್ಕೆ ಬಿಡಿ, ನಮ್ದು ಮಗ ನೋಡಿದ್ರೆ ಹೊಟ್ಟೆಗೆ ಹುರಿಯುತ್ತೆ. ಅದಕ್ಕೆ ಹೇಳೋದು ಗಂಡರ ಮನೆದೆಲ್ಲ ಕದಿಬಾರ್ದು ಅಂತ. ಅರೇ ನಮ್ದಕ್ಕೆ ಏನ್ ಗೊತ್ತಿತ್ತು ಲಕ್ಷ್ಮಕ್ಕ, ಈ ಭಾಗ್ಯದ ಅಕ್ಕ ಶಾಪ ಇಷ್ಟೊಂದು ಪವರ್ಫುಲ್ಗೆ ಐತೆ ಅಂತ. ಯಾಕೆ ಲಕ್ಷ್ಮಕ್ಕ, ಏನಾಯ್ತು? ಅಯ್ಯೋ, ನಮ್ಮ ಭಾಗ್ಯನ ಪಾತಿಮ ಒಂದು ಕೋಳಿ ಕೊಡು ದುಡ್ಡು ಕೊಡ್ತೀನಿ ಅಂದ್ಲಂತೆ, ಅವಳು ಕೊಡಲ್ಲ ಅಂದ್ಲಂತೆ. ಪಾತಿ ಮೊದ್ಲ ಕದ್ದೆ ತಿಂದಾಳೆ. ಈಗ ನೋಡು ಶಾಪ ಹಾಕಿರೋದಕ್ಕೆ ಹುಷಾರಿಲ್ಲ ಅಂತ ಬಂದಾಳೆ. ಕದ್ ತಿಂತಾರೇನೆ ಪಾತಿಮಾ? ಅಯ್ಯೋ, ನಮ್ದಕ್ಕೆ ಏನ್ ಗೊತ್ತು ಸುಶೀಲಕ್ಕ, ಭಾಗ್ಯಂದು ಅಕ್ಕ ಶಾಪ ಇಷ್ಟೊಂದು ಪವರ್ಫುಲ್ ಅಂತ. ಮತ್ತೆ ನನ್ ಶಾಪ ಅಂದ್ರೇನ್ ಕಡಿಮೆನಾ? ನಮ್ದಕ್ಕೆ ಆದ್ರೂ ಪರವಾಗಿಲ್ಲ, ನಮ್ದು ಬೇಟಾಗೆ ನೋಡಿರೇ ಓ ಬಾತ್ರೂಮ್ಗೆ ಹೋಗೋದು ಬರೋದು, ಹೋಗೋದು ಬರೋದು, ಹೋಗೋದು ಬರೋದು. ನಿನ್ ಮಗನು ನಿನ್ನಂಗೆ ಸುಳ್ಳು ಕಲ್ಸಿದಾನ್ ಕಣೆ, ಬಾರಿ ಸುಳ್ಳು ಹೇಳೋದ್ ಕಲ್ತಾನೆ. ಮತ್ತೆ ಇವಾಗ ಕೆಲ್ಸಕ್ಕೆ ಬರ್ತೀಯ, ಏನ್ ಮಾಡ್ತೀಯ ಫಾತಿಮಾ? ಅಯ್ಯೋ ಬರ್ಬೇಕು ಲಕ್ಷ್ಮಕ್ಕ, ಬಂದಿಲ್ಲ ಅಂದ್ರೆ ಸಂತೆಕ ದುಡ್ಡು ಬೇಡವಾ? ನೀನೇನ್ ಭಾಗ್ಯದ ಅಕ್ಕ ಡ್ರೆಸ್ಗೆ ಹಾಕೊಂಡ್ಬಿಟ್ಟಿದ್ಯಾ? ನಾನು ಡ್ರೆಸ್ನಾರ ಹಾಕಂತೀನಿ, ಇಲ್ಲ ನೈಟಿನಾರ ಹಾಕಂತೀನಿ, ನೀನ್ ಯಾವಳೆ ಅದನ್ನೆಲ್ಲ ಕೇಳಕ್ಕೆ? ಅಯ್ಯೋ ಹೋಗ್ಲಿ ಬಿಡಮ್ಮ, ಎಲ್ಲ ಪೇಟೆ ಗಿಟ್ಟೆ ಹೊಲ್ಟಿ ಅನ್ನೋ ಅಂತ ಕೇಳ್ದೆ. ಸರಿ ಸರಿ, ನನ್ನ ಕೋಳಿಗೆ ಕದ್ದಿದ್ದು ಕೆಲ್ಸಕ್ಕೆ ಹೋಗುತ್ತವ, ಯಾರಿಗೂ ಹೇಳ್ಬೇಡಿ ಸಾಹೇಬ್ರಿಗೆ ಗೇಬ್ರಿಗೆಲ್ಲ.
ಲೇ ಪಾತಿಮಾ, ಭಾಗ್ಯ ಇಡೀ ಊರಿಗೆ ಟಾಮ್ ಟಾಮ್ ಹೊಡ್ಕೊ ಬಂದಾಳೆ ಕಣೆ. ಅರೇ ನಮ್ದಕ್ಕೆ ಮರ್ಯಾದೆ ಮೂರು ಪೈಸೆಗೆ ಹರಾಜು ಹಾಕ್ತಿದ್ರ ಭಾಗ್ಯದು ಅಕ್ಕ. ನಿನಗೆ ಮರ್ಯಾದೆ ಬೇರೆ ಕೇಳು, ನಡಿಯೇ ನಡಿಯೇ. ಅಯ್ಯೋ ಅದ್ಯಾಕಮ್ಮ ಹಂಗಂತೀಯ, ನಿನ್ಗೆ ಕಾಸು ಕೊಡ್ತೀನಿ ಬಿಡು. ಕಾಸಲ್ಲ ಕಣೆ ಮುಖ್ಯ, ನಂಬಿಕೆ ಅನ್ನೋದು ಮುಖ್ಯ ಜೀವನದಲ್ಲಿ. ಒಂದ್ಸರಿ ನಂಬಿಕೆ ಅನ್ನೋದು ಹೋಯ್ತು ಅಂದ್ರೆ ಸತ್ರು ಬರಲ್ಲ ಗೊತ್ತಾ? ಅಯ್ಯೋ ನಮ್ದಕ್ಕೆ ತಪ್ಪಾಯ್ತು ಬಿಡು ಭಾಗ್ಯಕ್ಕ. ಸರಿ ಸರಿ ನಡ್ರಿ, ಕೆಲ್ಸಕ್ಕೆ ಹೋಗೋಣ ಅಂತ ಟೈಮ್ ಆಯ್ತು. ಹ್ಞೂ ಲಕ್ಷ್ಮಕ್ಕ, ಒಂಬತ್ತು ಗಂಟೆದು ಮೇಲೆ ಆದ್ರೆ ಸಾಹುಕಾರ ಸಾಯ್ತಾನೆ. ಚಲೋ ಚಲೋ ಹೋಗೋಣಂತೆ. ಏನ್ ಲಕ್ಷ್ಮಕ್ಕ, ಇನ್ನೂ ಯಾರು ಬಂದಂಗೆ ಇಲ್ಲ. ತಡಿ, ಅಮ್ಮರಿದಾರನ ಕರಿತೀನಿ. ಅಮ್ಮರೇ, ಓ ಅಮ್ಮರೇ. ಓಹೋ ಹೋ ಹೋ, ಏನ್ರಮ್ಮ ಎಲ್ಲ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ? ಅಯ್ಯೋ ಕಾಫಿ ಹಣ್ಣು ಕುಯ್ಯಕ್ಕೆ ಯಜಮಾನ್ರು ಬರಕ್ಕೆ ಹೇಳಿದ್ರು, ಅದಕ್ಕೆ ಬಂದು. ಏನೇ ಪಾತಿಮಾ, ಬಾಗಿನ ಮನೆ ಕೋಳಿ ಕತ್ತಿಂದಂತೆ ಹೌದಾ? ಅರೆ ಅಮ್ಮೋರೆ, ನಿಮ್ದಕ್ಕೆ ಯಾರು ಹೇಳಿರು? ಇಡೀ ಊರಿಗೆ ಗೊತ್ತು, ನಮಗೆ ಗೊತ್ತಾಗಲ್ವೇನೆ? ಎಲ್ಲೋಗಿದ್ದೆ ಪುಟ್ಟಿ ಇಷ್ಟೊತ್ತು? ಹೊರಗೆ ಅಡ್ಡಾಡ್ಕೊ ಬರೋಣ ಅಂತ ಹೋಯ್ದೆ. ಸರಿ ನಡಿ ಒಳಗೆ, ತಿಂಡಿ ತಿನ್ನಂತೆ. ಹ್ಞೂ ಆಯ್ತು. ಓ ಪಾತಿಮಕ್ಕ. ಏನ್ ಪುಟ್ಟಿ? ನೀವು ಭಾಗ್ಯಕ್ಕನ ಮನೆ ಕೋಳಿ ಕತ್ ತಿಂದ್ರಂತೆ ಹೌದಾ? ಅರೇ ಭಾಗ್ಯದ ಅಕ್ಕ ನಮ್ದಕ್ಕೆ ಮರ್ಯಾದೆ ಮೂರ್ ಕಾಸಿಗೆ ಇಲ್ದಂಗೆ ಮಾಡ್ತೈತಿ. ನಮ್ಮನೆ ಕೋಳಿ ಕತ್ಕೋಗ್ಬಿಟ್ಟಿರ ಹುಷಾರು. ಅಯ್ಯೋ ಇಲ್ಲ ಬಿಡು ಪುಟ್ಟಿ, ನಾನೇನಂತೋಳ. ಏ ಪುಟ್ಟಿ, ಸುಮ್ಮನೆ ಹೋಗಿ ಒಳಗಡೆ. ಹ್ಞೂ ಸರಿ ಆಯ್ತು. ಹ್ಞೂ ಸರಿ ಹೋಗ್ರಿ, ಇದಾರೆ ತೋಟದಲ್ಲಿ ಹಣ್ಣು ಕುಯ್ಯೋಗ್ರಿ.
ಓಹೋ ಹೋ, ಏನ್ರಮ್ಮ ಇಷ್ಟೊತ್ತಲ್ಲಿ ಬರ್ತಿದ್ದೀರಾ ಎಲ್ಲ?
ಅಯ್ಯೋ ಗೌಡ್ರೆ, ನಾವು ಏನು ಅಡುಗೆ ಗಿಡಿಗೆ ಮಾಡಬಾರ್ದಾ? ಎದ್ದ ತಕ್ಷಣ ಬಂದ್ಬಿಡ್ತೀವಾ?
ನೀನು ಮಾಡಲೇಬೇಕು ಬಿಡು ಪಾತಿಮಾ, ಕದ್ಕೊಳ್ಳಿಲ್ ಮಾಡ್ಕೊಂಡು ತಿನ್ನೋದೇ ಒಂದು ರುಚಿ.
ಅಯ್ಯೋ ಗೌಡ್ರೆ, ನೀವು ಹೆಂಗಸ್ರಾಯ್ತು, ನಿಮ್ಮ ಮಗಳು ಆಯ್ತು, ಇವಾಗ ನೀವುನಾ?
ಅಯ್ಯೋ ಬಿಡ್ರಮ್ಮ, ಹೋಗೋಗಿ ಕುಯ್ಯೋಗ್ರಿ.
ಏನ್ ಗೌಡ್ರೆ, ಇನ್ನು ಹಣ್ಣೇ ಇಲ್ಲ, ಆಗ್ಲೇ ಕುಯ್ಸ್ತಿದ್ದೀರಾ?
ಅಯ್ಯೋ ಮಳೆ ಬಂದರೆ ಇರೋದಿರಲ್ಲ ಕಣಮ್ಮ, ಕುಯ್ರಿ ಕುಯ್ರಿ.
ಇನ್ನೂ ಒಂದು ವಾರ ಬಿಟ್ಟು ಕುಯ್ಸ್ಬೋದಾಯ್ತು ಗೌಡ್ರೆ. ಹೌದು ಗೌಡ್ರೆ, ಇನ್ನೂ ಹಣ್ಣ ಇಲ್ಲ. ಹಿಂಗೆ ಕುಯ್ದ್ರೆ ನಮ್ದಕ್ಕೆ ಏನು ಗಿಟ್ಟುತ್ತೆ ಗೌಡ್ರೆ?
ಗಿಟ್ಟುತ್ತೋ ಬಿಡುತ್ತೋ, ಬಂದ್ಮೇಲೆ ಕುಯ್ದ್ಬಿಟ್ಟು ಹೋಗ್ಬೇಕಷ್ಟೇ.
ಗೌಡ್ರೆ, ಈ ಸಲ ಕನ್ನಡದ ಹಬ್ಬ ಜೋರಾಗಿ ಮಾಡ್ತೀರಾ? ಹೆಂಗು ಕಾಪಿಕ ಬೇಜಾನ್ ರೈಟ್ ಇತ್ತಲ್ಲ, ಮಾಡಿ ಮಾಡಿ.
ನೀವು ಮುನ್ನೂರು ರೂಪಾಯಿ ತಗೊಂಡಿದ್ದಿದ್ರೆ ಜೋರಾಗೆ ಮಾಡ್ತಿದ್ದೆ, ಐನೂರು ಆರ್ನೂರು ರೂಪಾಯಿ ಕೇಳ್ತೀರಲ್ಲಮ್ಮ.
ಅರೆ ನಮ್ದು ಕೂಲಿ ದುಡ್ಡು ಕೇಳ್ತೀವಿ.
ಮಾಡೋಣ ಮಾಡೋಣ, ಕುಯ್ರಿ ಕುಯ್ರಿ.
ಲಕ್ಷ್ಮಕ್ಕ, ನಿನ್ ಸಾಲ್ನಾಗೆ ಬೇಜಾನ್ ಹಣ್ಣೈತೆ, ಚೆನ್ನಾಗಿ ಕುಯ್ಕ. ಅದಕ್ಕೆ ಅಷ್ಟೊಂದು ಆಸೆ ಮಾಡ್ತೀಯಾ? ನಿನ್ ಸಾಲಲ್ಲ ಐತಲ್ಲ, ನೀನು ಕುಯ್ಕ. ಅಯ್ಯೋ ನಮ್ದು ಸಾಲಾಗೆ ಎಲ್ಲೈತೋ ಏನೋ. ಲೇ ಪಾತಿಮ್ಮ, ಆವಾಗ್ಲಿಂದ ವಟ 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 ಅಂತಿದ್ಯಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುಯ್ಯಕ್ಕಾಗಲ್ವೇನೆ?
ಅಯ್ಯೋ, ಅದ್ಯಾಕೆ ಹಂಗಂತೀಯ ಭಾಗ್ಯಕ್ಕ? ಮಾತಾಡ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ದೆ ಗೊತ್ತಾಗಲ್ಲ, ಗೊತ್ತಾ ನಿಂಕ? ನಿಂಗೆ ಗೊತ್ತಾಗಲ್ಲ, ನಿನ್ ಮಾತು ಕೇಳ್ತೀರ ನನಗೆ ತಲೆ ಕೆಟ್ಟೋಗುತ್ತೆ. ಅಯ್ಯೋ, ಹೋಗ್ಲಿ ಬಿಡ್ರಮ್ಮ, ನಾವು ಮಾತಾಡೋದು ತಪ್ಪು ನಿಮ್ಕ.
ಅಯ್ಯೋ ಬಿಡ್ರಮ್ಮ, ಪಾಪ ಮಾತಾಡಲಿ, ನಮಗೂ ಒಂಚೂರು ಬೇಜಾರು ಅನ್ನೋದು ಕಳೆಯುತ್ತೆ.
ಅಯ್ಯೋ ಗೌಡ್ರೆ, ನೀವು ಹಂಗೆ ಹೇಳಿದ್ರೆ ನಮ್ಮ ತಲೆ ಎಲ್ಲ ಕೆಟ್ಟೋಗುತ್ತಿಲ್ಲಿ. ಸುಮ್ಮನಿರೇ ಭಾಗ್ಯ, ಮಾತಾಡ್ಕೊಳ್ಳಿ ಪಾಪ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.